ಎದ್ದೇಳು ಯುವಭಾರತ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲಾ. ಯುವಜನತೆಯ ಗರಿಗೆದರಿದ ಕನಸುಗಳು ಕಾರಣಾಂತರಗಳಿಂದ ಕನಸುಗಳಾಗೇ ಉಳಿಯಬಹುದು. ಈ ದೇಶದ ರಾಜಕೀಯ, ಆರ್ಥಿಕ, ಸಾಮಾಜಿಕ ಸಮಸ್ಯೆಗಳು ಅವರ ಕನಸುಗಳನ್ನು ಛಿದ್ರಗೊಳಿಸಬಹುದು. ಹದಹರೆಯದ ಯುವಜನತೆಯ ಸಮಸ್ಯೆಗಳ ಸುತ್ತ ಹೆಣೆದ ಈ ಕವನ ಎದ್ದೇಳು ಯುವಭಾರತ, ಎದ್ದೇಳು ಯುವಭಾರತ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ತಮ್ಮ ಅಭಿಪ್ರಾಯವನ್ನು ಈ ಕವನ ಮನೆ ಚಾನಲ್ನ ವೇದಿಕೆಗೆ ಮುಕ್ತವಾಗಿ ತಿಳಿಸಬಹುದಾಗಿದೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಎದ್ದೇಳಿ ಯುವಭಾರತ, ಎದ್ದೇಳಿ ಯುವಭಾರತ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಎದ್ದೇಳಿ ಯುವಭಾರತ, ಎದ್ದೇಳಿ ಯುವಭಾರತ. ಅದು ಅರುಣನು ನಗಿಬೀರಿ ಹೊಂಗಿರಣ ಬೀರುವ ಸಮಯ, ಅದು ಅರುಣನು ನಗೆಬೀರಿ ಹೊಂಗಿರಣ ಬೀರುವ ಸಮಯ. ಮೊಬೈಲ್ ಅಲರಾಮು ಕೋಳಿಯಂತೆ ಕೂಗಿ ಏಳಿಸುತ್ತಿತ್ತು ಏಳು ಏಳಯ್ಯ. ಮೊಬೈಲ್ ಅಲರಾಮು ಕೋಳಿಯಂತೆ ಕೂಗಿ ಏಳಿಸುತ್ತಿತ್ತು ಏಳು ಏಳಯ್ಯ. ಮೊಬೈಲ್ ಅಲಾರಾಮ್ ಬಂದ್ ಮಾಡಿ, ಮೊಬೈಲ್ ಅಲಾರಾಮನ್ನು ಬಂದ್ ಮಾಡಿ, ತನಗೆ ಬೇಕಾದವರಿಗೆ ಶುಭೋದಯದ ಮೆಸೇಜನ್ನು ನೀಡಿ. ಮೊಬೈಲ್ ಅಲಾರಾಮನ್ನು ಬಂದ್ ಮಾಡಿ, ತನಗೆ ಬೇಕಾದವರಿಗೆ ಶುಭೋದಯದ ಮೆಸೇಜನ್ನು ನೀಡಿ. ಇಂದು ತಾಂತ್ರಿಕತೆ ಎಂಬುದು ಮೊಬೈಲ್ ಕಂಪ್ಯೂಟರ್ಗಳ ಯುಗ. ಇಂದು ಇದು ತಾನ್ ಇಂದು ತಾಂತ್ರಿಕತೆ ಎಂಬುದು ಮೊಬೈಲ್ ಕಂಪ್ಯೂಟರ್ಗಳ ಯುಗ. ಇದು ಹದಿಹರೆಯದ ಯುವಕರ ಕನಸುಗಳಿಗೆ ಹಿಡಿದಿದೆ ನೊಗ. ಇದು ಹದಿಹರೆಯದ ಯುವಕರ ಕನಸುಗಳಿಗೆ ಹಿಡಿದಿದೆ ನೊಗ. ಇಂದಿನ ಪ್ರೀತಿ ಪ್ರೇಮ ಪ್ರಣಯಗಳು ಫೇಸ್ಬುಕ್, ವಾಟ್ಸಪ್, ಟೆಲಿಗ್ರಾಮ್ಗಳೇ ಪ್ರಾರಂಭವಾದರೆ, ಇಂದಿನ ಪ್ರೀತಿ ಪ್ರೇಮ ಪ್ರಣಯಗಳು ಫೇಸ್ಬುಕ್, ವಾಟ್ಸಪ್, ಟೆಲಿಗ್ರಾಮ್ಗಳೇ ಪ್ರಾರಂಭವಾದರೆ ಇನ್ನೇಕೆ ಮದುವೆಗಳು ಬೇಕು ಹೇಳಿ ಸ್ವಾಮಿ? ಜೀವನಕ್ಕೆ ಆಧುನಿಕತೆಯ ಸ್ಪರ್ಶವಾಗಿ ಮೊಬೈಲಲ್ಲೇ ಸಂಸಾರವನ್ನು ಇವರು ಶುರು ಮಾಡಿಕೊಂಡರೆ. ಇಂದಿನ ಪ್ರೀತಿ ಪ್ರೇಮ ಪ್ರಣಯಗಳು ಫೇಸ್ಬುಕ್, ವಾಟ್ಸಪ್, ಟೆಲಿಗ್ರಾಮ್ಗಳೇ ಪ್ರಾರಂಭವಾದರೆ ಇನ್ನೇಕೆ ಈ ಮದುವೆಗಳು ಬೇಕು ಹೇಳಿ ಸ್ವಾಮಿ? ಜೀವನಕ್ಕೆ ಆಧುನಿಕತೆಯ ಸ್ಪರ್ಶವಾಗಿ ಮೊಬೈಲಲ್ಲೇ ಸಂಸಾರ ಇವರು ಶುರು ಮಾಡಿಕೊಂಡರೆ. ಮದುವೆ ಎಂಬುದು ಆಗಬೇಕು ಎರಡು ಜೀವ ಜೀವ ಜೀವದ ಮನಸ್ಸುಗಳ ಸೇರಿದರೆ. ಮದುವೆ ಎಂಬುದು ಆಗಬೇಕು ಎರಡು ಜೀವದ ಮನಸ್ಸುಗಳು ಸೇರಿದರೆ. ಆದರೆ ಇಂದಿನ ಮದುವೆಯಲ್ಲಿ ಹೊಂದಾಣಿಕೆ ಇಲ್ಲ. ಮದುವೆಯಾದ ವರ್ಷದೊಳಗೆ ಡೈವರ್ಸ್ ನೀಡಿ ಬೇರ್ಪಟ್ಟರೆ. ಮದುವೆ ಎಂಬುದು ಆಗಬೇಕು ಎರಡು ಜೀವದ ಮನಸ್ಸುಗಳು ಸೇರಿದರೆ. ಆದರೆ ಇಂದಿನ ಮದುವೆಯಲ್ಲಿ ಹೊಂದಾಣಿಕೆ ಇಲ್ಲ. ಮದುವೆಯಾದ ವರ್ಷದೊಳಗೆ ಡೈವರ್ಸ್ ನೀಡಿ ಬೇರ್ಪಟ್ಟರೆ.
ಆಗಲೂ ಸುಮ್ಮನಿರದೆ ಇವರು ಚಾಟಿಂಗ್ ಡೇಟಿಂಗ್ ಮಾಡಿ, ಆಗಲೂ ಸುಮ್ಮನಿರದೆ ಇವರು ಚಾಟಿಂಗ್ ಡೇಟಿಂಗ್ ಮಾಡಿ ಮುಗ್ಧ ಮನಸ್ಸುಗಳು ಜೀವನದಲ್ಲಿ ಸಾಂತ್ವನಕ್ಕಾಗಿ ಹಾತೊರೆಯುತ್ತವೆ ತಮ್ಮದೆಲ್ಲವನ್ನೂ ನೀಡಿ. ಆಗಲೂ ಇವರು ಸುಮ್ಮನಿರದೆ ಚಾಟಿಂಗ್ ಡೇಟಿಂಗ್ ಮಾಡಿ ಮುಗ್ಧ ಮನಸ್ಸುಗಳು, ಮುಗ್ಧ ಹದಿಹರೆಯದ ಮನಸ್ಸುಗಳು ಜೀವನದಲ್ಲಿ ಸಾಂತ್ವನಕ್ಕಾಗಿ ಹಾತೊರೆಯುತ್ತವೆ ತಮ್ಮದೆಲ್ಲವನ್ನು ನೀಡಿ. ಇಂದು ಮನೆ ಮನೆಯಲ್ಲಿ ಇವರು, ಇಂದು ಮನೆ ಮನೆಯಲ್ಲಿ ಇಹರು ಡಬಲ್ ಪದವೀಧರರು, ಇಂದು ಮನೆ ಮನೆಯಲ್ಲಿ ಇಹರು ಡಬಲ್ ಪದವೀಧರರು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಕೈ ಸುಟ್ಟಿಕೊಂಡವರು. ಇಂದು ಮನೆ ಮನೆಯಲ್ಲಿ ಇವರು ಡಬಲ್ ಪದವೀಧರರು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆದು ಕೈ ಸುಟ್ಟಿಕೊಂಡವರು. ಇಂದಿನ ಪರೀಕ್ಷೆಗಳಲ್ಲಿ ಆಗುತ್ತಿದೆ ಸರ್ಕಾರಿ ನೌಕರಿ ಪಡೆಯಲು ಮೊದಲೇ ರಿಸರ್ವೇಷನ್. ಇಂದಿನ ಪರೀಕ್ಷೆಗಳಲ್ಲಿ ಆಗುತ್ತಿದೆ ಸರ್ಕಾರಿ ನೌಕರಿ ಪಡೆಯಲು ಮೊದಲೇ ರಿಸರ್ವೇಷನ್. ಕಪ್ಪು ಹಣಗಳಿಗೆ ಮಾರಾಟವಾಗುತ್ತಿದೆ ಹುದ್ದೆಗಳು, ಆಗುತ್ತಿವೆ ಯುವ ಹೃದಯಗಳಿಗೆ ಡಿಪ್ರೆಷನ್. ಇಂದಿನ ಪರೀಕ್ಷೆಗಳಲ್ಲಿ ಆಗುತ್ತಿದೆ ಸರ್ಕಾರಿ ನೌಕರಿ ಪಡೆಯಲು ಮೊದಲೇ ರಿಸರ್ವೇಷನ್. ಕಪ್ಪು ಕಪ್ಪು ಹಣಗಳಿಗೆ ಮಾರಾಟವಾಗುತ್ತಿವೆ ಹುದ್ದೆಗಳು, ಆಗುತ್ತಿವೆ ಯುವ ಹೃದಯಗಳಿಗೆ ಡಿಪ್ರೆಷನ್. ಒಡೆದು ಚೂರಾಗುತ್ತಿವೆ ಕಷ್ಟಪಟ್ಟು ಓದಿವೆ ಓದಿದ ಯುವ ಜನತೆಯ ಪರಿಶ್ರಮ. ಒಡೆದು ಚೂರಾಗುತ್ತಿದೆ ಕಷ್ಟಪಟ್ಟು ಓದಿದ ಯುವ ಜನತೆಯ ಪರಿಶ್ರಮ. ವ್ಯವಸ್ಥೆಯ ಸರಿಪಡಿಸಲಾಗದೆ ಈ ವ್ಯವಸ್ಥೆಗೆ ಹೊಂದಿಕೊಂಡಿರುವ ಹೊಂದಿಕೊಂಡಿರುವ ಯಾರಿಹರು ನಮ್ಮ ಸಮ. ಒಡೆದು ಚೂರಾಗುತ್ತಿದೆ ಕಷ್ಟಪಟ್ಟು ಓದಿದ ಯುವ ಜನತೆಯ ಪರಿಶ್ರಮ. ವ್ಯವಸ್ಥೆಯ ಸರಿಪಡಿಸಲಾಗದೆ ಈ ವ್ಯವಸ್ಥೆಗೆ ಹೊಂದಿಕೊಂಡಿರುವ ಯಾರಿಹರು ನಮ್ಮ ಸಮ. ಉದ್ಯೋಗ ಸೃಷ್ಟಿಯಲು ರಾಜಕೀಯವ ಬೆರೆಸಿ, ಉದ್ಯೋಗ ಸೃಷ್ಟಿಯಲು ರಾಜಕೀಯವ ಬೆರೆಸಿ ಮಾಡುತ್ತಿಹರು ಯುವ ಜನಾಂಗವನ್ನು ಅವರ ದಾರಿ ತಪ್ಪಿಸಿ. ಉದ್ಯೋಗ ಸೃಷ್ಟಿಯಲು ರಾಜಕೀಯವ ಬೆರೆಸಿ ಮಾಡುತ್ತಿಹರು ಯುವ ಜನಾಂಗವನ್ನು ಅವರ ದಾರಿ ತಪ್ಪಿಸಿ. ಒಂದು ಕಾಲದಲ್ಲಿ ಸ್ವಸ್ಥ ಆರೋಗ್ಯಕರ ಸಮಾಜ ನೆಲೆಸಿತ್ತು. ಒಂದು ಕಾಲದಲ್ಲಿ ಸ್ವಸ್ಥ ಆರೋಗ್ಯಕರ ಸಮಾಜ ನೆಲೆಸಿತ್ತು. ಇಂದಿನ ಯುವಜನತೆಯ ಆಹಾರ ಪದ್ಧತಿ ಅವರ ಆರೋಗ್ಯ ಕೆಡಿಸಿತ್ತು. ಇಂದಿನ ಯುವಜನತೆಯ ಆಹಾರ ಪದ್ಧತಿ ಅವರ ಆರೋಗ್ಯ ಕೆಡಿಸಿತ್ತು. ಎಲ್ಲಿ ನೋಡಿದರಲ್ಲಿ ಜಂಕ್ ಫುಡ್ಗಳ ತಿನ್ನುವ ಹಂಬಲ, ಎಲ್ಲಿ ನೋಡಿದರಲ್ಲಿ ಜಂಕ್ ಫುಡ್ಗಳ ತಿನ್ನುವ ಹಂಬಲ. ಇಂದು ಹೃದಯಾಘಾತದಂಥ ಸಮಸ್ಯೆಗಳು ಯುವಕರಲ್ಲಿ ಹೆಚ್ಚಾಗುತ್ತಿದೆ ತೀವ್ರ ಕೆಲಸದ ಒತ್ತಡ. ಇಂದು ಹೃದಯಾಘಾತದಂಥ ಸಮಸ್ಯೆಗಳು ಯುವಕರಲ್ಲಿ ಹೆಚ್ಚಾಗುತ್ತಿದೆ ತೀವ್ರ ಕೆಲಸದ ಒತ್ತಡ. ದೇಶಭಕ್ತಿ ನಾಡಭಕ್ತಿ ಎಂಬುದು ವರ್ಷಕ್ಕೆರಡು ಬಾರಿ ಮಾತ್ರ ಆಗದಿರಲಿ. ದೇಶಭಕ್ತಿ ನಾಡಭಕ್ತಿ ಎಂಬುದು ವರ್ಷಕ್ಕೆರಡು ಬಾರಿ ಮಾತ್ರ ಆಗದಿರಲಿ. ಈ ನಮ್ಮ ಸ್ವಾತಂತ್ರ್ಯ ದೇಶಭಕ್ತರು ಕ್ರಾಂತಿಕಾರಿಗಳು ನಮಗೆ ಕೊಟ್ಟ ಉಡುಗೊರೆ ನೆನಪಿರಲಿ. ದೇಶಭಕ್ತಿ ನಾಡಭಕ್ತಿ ಎಂಬುದು ವರ್ಷಕ್ಕೆರಡು ಮಾತ್ರ ಎರಡು ವರ್ಷಕ್ಕೆರಡು ಬಾರಿ ಮಾತ್ರ ಆಗದಿರಲಿ. ಈ ನಮ್ಮ ಸ್ವಾತಂತ್ರ್ಯ ದೇಶಭಕ್ತರು ಕ್ರಾಂತಿಕಾರಿಗಳು ನಮಗೆ ಕೊಟ್ಟ ಉಡುಗೊರೆ ನೆನಪಿರಲಿ. ಎಷ್ಟು ಮಹಾನ್ ದೇಶಭಕ್ತರ ತ್ಯಾಗ ಬಲಿಬಾ ಬಲಿದಾನದ ಪ್ರತಿಫಲ, ಎಷ್ಟು ಮಹಾನ್ ದೇಶಭಕ್ತರ ತ್ಯಾಗ ಬಲಿದಾನದ ಪ್ರತಿಫಲ. ಆಗಿನ ಯು ಆಗಿನ ಯುವಜನತೆ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಯೌವನವನ್ನೇ ಮುಡುಪಾಗಿಟ್ಟಲು ಸಕಲ. ಎಷ್ಟು ಮಹಾನ್ ದೇಶಭಕ್ತರ ತ್ಯಾಗ ಬಲಿದಾನಗಳ ಪ್ರತಿಫಲ. ಆಗಿನ ಯುವಜನತೆ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಯೌವನವನ್ನೇ ಮುಡುಪಾಗಿಟ್ಟರು ಸಕಲ.
ಮಾದಕ ಪೇಯ ಮಾದಕ ಪೇಯಗಳು, ಸಿಗರೇಟ್, ಡ್ರಗ್ಸ್ಗಳಂಥ ದುಶ್ಚಟಗಳು. ಮಾದಕ ಪೇಯಗಳು, ಸಿಗರೇಟ್, ಡ್ರಗ್ಸ್ಗಳಂಥ ದುಶ್ಚಟಗಳು ಜೀವನವನ್ನು ರಸಮಯಗೊಳಿಸಲು ಹೋಗಿ ದೌರ್ಭಾಗ್ಯ ದೌರ್ಭಾಗ್ಯದಿ ಕಸದಿಂದ ಕಡೆಯಾಗಲು. ಮಾದಕ ಪೇಯಗಳು, ಸಿಗರೇಟು, ಡ್ರಗ್ಸ್ಗಳಂಥ ದುಶ್ಚಟಗಳು ಜೀವನವನ್ನು ರಸಮಯಗೊಳಿಸಲು ಹೋಗಿ ದೌರ್ಭಾಗ್ಯದಿ ಕಸಕ್ಕಿಂತ ಕಡೆಯಾಗಲು. ಯೌವನದಿ ಯೌವನದಿ ಕೈಲು ಕೈಲಿ ದುಡ್ಡಿದ್ದರೆ ಎಲ್ಲವೂ ಚಂದ. ಯೌವನದಿ ಕೈಲಿ ದುಡ್ಡಿದ್ದರೆ ಎಲ್ಲವೂ ಚಂದ, ಅದು ಖಾಲಿಯಾಗುವ ತನಕ ಹೀರೋದೇ ಮಕರಂದ. ಯೌವನದಿ ಕೈಲಿ ದುಡ್ಡಿದ್ದರೆ ಎಲ್ಲವೂ ಚಂದ, ಅದು ಖಾಲಿಯಾಗುವ ತನಕ ಹೀರೋದೇ ಮಕರಂದ. ಇದು ಉದಯಾಗು ಇದು ಉದಯವಾಗುತ್ತಿರುವ ಇಂದಿನ ಭಾರತೀಯ ಯುವ ಪೀಳಿಗೆ. ಇದು ಉದಯವಾಗುತ್ತಿರುವ ಇಂದಿನ ಭಾರತೀಯ ಯುವ ಪೀಳಿಗೆ. ದುಶ್ಚಟಗಳಿಂದ ಮುಕ್ತರಾಗಿ ಭಾರತೀಯ ಸಂಸ್ಕೃತಿಯ ಉಳಿಸಬೇಕಾಗಿದೆ ಮುಂದಿನ ದಿನಗಳಿಗೆ. ಇದು ಇದು ಉದಯವಾಗುತ್ತಿರುವ ಇಂದಿನ ಭಾರತೀಯ ಯುವ ಪೀಳಿಗೆ. ದುಶ್ಚಟಗಳಿಂದ ಮುಕ್ತರಾಗಿ ಭಾರತೀಯ ಸಂಸ್ಕೃತಿಯ ಉಳಿಸಬೇಕಾಗಿದೆ ಮುಂದಿನ ದಿನಗಳಿಗೆ. ಇಂದಿನ ರಾಜಕೀಯವೆಂಬುದು ಬರೀ ವ್ಯವಹಾರವಾಗಿ ಬಿಟ್ಟಿದೆ. ಇಂದಿನ ರಾಜಕೀಯವೆಂಬುದು ಬರೀ ವ್ಯವಹಾರವಾಗಿ ಬಿಟ್ಟಿದೆ. ವಯಸ್ಸಾದ ಮೇಲೆ ರಾಜಕೀಯ ಎನ್ನುವುದು ಮನೆ ಮನೆ ಮಾತಾಗಿದೆ. ವಯಸ್ಸಾದ ಮೇಲೆ ರಾಜಕೀಯ ಎನ್ನುವುದು ಮನೆ ಮನೆ ಮಾತಾಗಿದೆ. ಎಲ್ಲ ಕ್ಷೇತ್ರದಲ್ಲಿರುವಂತೆ ವಯಸ್ಸಾದ ಮೇಲೆ ನಿವೃತ್ತಿ ಈ ರಾಜಕೀಯದಲ್ಲೇಕಿಲ್ಲ. ಎಲ್ಲ ಕ್ಷೇತ್ರದಲ್ಲಿರುವಂತೆ ವಯಸ್ಸಾದ ಮೇಲೆ ನಿವೃತ್ತಿ ಈ ರಾಜಕೀಯದಲ್ಲೇಕಿಲ್ಲ. ಸಾಯುವವರೆಗೂ ರಾಜಕೀಯ ಮಾಡಿ ನವ ಯುವಕರಿಗೆ ಇವರು ಮುಂದಿನ ದಾರಿಯೇ ಬಿಡುವುದಿಲ್ಲ. ಸಾಯುವವರೆಗೂ ರಾಜಕೀಯ ಮಾಡಿ ನವ ಯುವಕರಿಗೆ ಇವರು ಮುಂದಿನ ದಾರಿಯೇ ಬಿಡುವುದಿಲ್ಲ. ಏಳಿ ಎದ್ದೇಳಿ ಈ ದೇಶದ ಯುವ ಭಾರತ, ಏಳಿ ಎದ್ದೇಳಿ ಈ ದೇಶದ ಯುವ ಭಾರತ, ನೀ ಆಗಿರುವೆ ಭಾರತಮ್ಮನ ಹೃದಯ ರಥ, ನೀ ಆಗಿರುವೆ ಭಾರತಮ್ಮನ ಹೃದಯ ರಥ. ಈ ಕವನ ಪುಂಜದ ಸಾಲುಗಳು ನಿಮಗಾಗಿ, ಈ ಕವನ ಪುಂಜದ ಸಾಲುಗಳು ನಿಮಗಾಗಿ, ನನ್ನ ಕವನದ ಮನೆಯ ಯುವ ಜಾಗೃತಿಯ ಮನೋವೃತ. ಈ ಕವನ ಪುಂಜದ ಸಾಲುಗಳು ನಿಮಗಾಗಿ, ನನ್ನ ಕವನದ ಮನೆಯ ಯುವ ಜಾಗೃತಿಯ ಮನೋವೃತ. ಎದ್ದೇಳಿ ಯುವ ಭಾರತ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.